ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ಮೇಷರಾಶಿಯವರ ವರ್ಷದ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಮೇಷರಾಶಿಯವರಿಗೆ ಈ ವರ್ಷದಲ್ಲಿ ಕೃಷಿ ಕ್ಷೇತ್ರದಲ್ಲಿ ಅತ್ಯಧಿಕ ಲಾಭವನ್ನು ತಂದುಕೊಡುತ್ತೆ. ಗ್ರಹಗಳ ಯೋಗ, ಕುಲದೇವತಾ ಆಶೀರ್ವಾದ. ಕೃಷಿ ಕ್ಷೇತ್ರದಲ್ಲಿ ನೀವು ಯಾವುದೋ ಒಂದು ಉದ್ಯೋಗವನ್ನು ಬಿಟ್ಟು ಕೃಷಿಯನ್ನು ಆಧರಿಸಿಕೊಂಡು ಕೃಷಿಯನ್ನು ಮಾಡಬೇಕಾಗಿರ್ತಕ್ಕಂಥ ಸಂದರ್ಭ ಒದಗಿ ಬರುತ್ತೆ. ಕೃಷಿಯಲ್ಲಿಯೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಮಾಡತಕ್ಕಂತಹ ಉದ್ಯೋಗದಲ್ಲಿಯೂ ಕೂಡ ಸ್ವಂತವಾಗಿ ಬಿಸ್ನೆಸ್ ಮಾಡ್ತಕ್ಕಂಥದ್ದು, ಸ್ವಂತವಾಗಿ ವ್ಯವಹಾರ ವ್ಯಾಪಾರಗಳನ್ನು ಮಾಡ್ತಕ್ಕಂಥದ್ದು, ಇದರಲ್ಲೂ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಗುರು ಹಿರಿಯರ ಆಶೀರ್ವಾದ, ಹಾಗೆ ಬಂಧು ಮಿತ್ರರ ಆಶೀರ್ವಾದ, ಇವೆಲ್ಲವೂ ಕೂಡ ಸದಾ ಸಿಗುವಂಥದ್ದು ಹೇಳ್ತಕ್ಕಂಥದ್ದು. ಹಾಗೆ ಕುಟುಂಬದಲ್ಲಿ ನಿಮ್ಮ ಪಿತ್ರಾರ್ಜಿತ ಆಸ್ತಿಗಳು ಎಷ್ಟೋ ವರ್ಷದಿಂದ ಕಲಹಗಳಿದ್ದರೆ ಅಥವಾ ವೈರತ್ವಗಳಿದ್ದರೆ ಅಥವಾ ವಿರಸಗಳಿದ್ದರೆ ಅಥವಾ ಯಾವುದಾದ್ರೂ ಸಂಬಂಧಿಕರು ದಾಯಾದಿಗಳಿಂದ ಇವೆಲ್ಲವುಗಳು ಉಂಟಾದರೂ ಕೂಡ ಅದು ನಿಮಗೆ ಕೈ ಸೇರತ್ತೆ ಹೇಳತಕ್ಕಂಥದ್ದು ಕೂಡ ಮೇಷರಾಶಿಯವರಿಗೆ ಸೂಚಿಸುತ್ತಾ ಹೋಗುತ್ತೆ ವೀಕ್ಷಕರೇ. ಹಾಗೆ ಅಂದುಕೊಂಡಂತಹ ಕೆಲಸ ಕಾರ್ಯಗಳು ದೈನಂದಿನದ ಬದುಕಿಗಾಗಿರಬಹುದು, ದೈನಂದಿನದ ವ್ಯವಹಾರ ಕ್ಷೇತ್ರಗಳಿಗಿರಬಹುದು, ಸರ್ವತೋಮುಖವಾಗಿರ್ತಕ್ಕಂತಹ ಅಭ್ಯುದಯ, ಇವುಗಳನ್ನೆಲ್ಲ ನಾವು ಚಿಂತನೆಯನ್ನು ಮಾಡಬೇಕಾದ್ರೆ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥದ್ದಿರ್ಬೋದು, ಅಥವಾ ಸಂಘಗಳ ಕ್ರೋಢೀಕರಣ ಮಾಡ್ತಕ್ಕಂಥದ್ದಿರ್ಬೋದು, ಅದರ ವ್ಯವಹಾರ, ಅದರ ಪ್ರೋತ್ಸಾಹ, ಹೀಗೆ ಇವೆಲ್ಲವೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ ವೀಕ್ಷಕರೇ. ಹಾಗೆ ಹೈನುಗಾರಿಕೆಯಲ್ಲಿಯೂ ಕೂಡ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ. ಈ ವರ್ಷದಲ್ಲಿ ಅತ್ಯಂತ ಯಶಸ್ಸಿನ ಹಾದಿ ನಿಮಗೆ ಕೊಡುವಂಥದ್ದು, ತಗೊಳ್ಳುವಂಥದ್ದು, ಅಥವಾ ಅದನ್ನು ಕಮಿಷನ್ನಿಗೆ ಸಂಬಂಧಪಟ್ಟಂಥ ವ್ಯವಹಾರ ಕ್ಷೇತ್ರದಲ್ಲಿರ್ಬೋದು, ಇದರೆಲ್ಲವೂ ಕೂಡ ಯಥೇಚ್ಛವಾಗಿ ನಿಮಗೆ ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಜೀವನದ ಉದ್ದಗಲಕ್ಕೂ ಕೂಡ ವಿಶೇಷವಾಗಿ ನಿಮ್ಮ ಅನೇಕ ದಿನಗಳ ವರ್ಷಾನುಗಟ್ಟಲೆಯಿಂದ ಸಾಲಬಾಧೆಯು ಕೂಡ ಈ ಹೊಸ ಸಂವತ್ಸರದ ಕ್ರೋಧಿನಾಮ ಸಂವತ್ಸರದಲ್ಲಿ ಶಮನಗೊಂಡು ನಿಮ್ಮ ಜೀವನದ ಎಲ್ಲ ರೀತಿಯಾದಂತಹ ಮನಸ್ಸು ಶಮನವಾಗತ್ತೆ. ಸಂಸಾರದ ಬದುಕಿನಲ್ಲಿಯೂ ಕೂಡ ಸುಖಮಯವಾಗಿರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ದಾಂಪತ್ಯ ಜೀವನದ ವಿರಸಗಳು ಉಂಟಾದಲ್ಲಿ ಅದು ಕೂಡ ಶಮನಗೊಂಡು ಒಂದು ಬಾಂಧವರು ಬಂಧು ಮಿತ್ರರ ಸಮಾಗಮ ಉಂಟಾಗತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಸರ್ಕಾರಿ ಕ್ಷೇತ್ರದಲ್ಲಿ, ಸರ್ಕಾರದ ಉದ್ಯಮದಲ್ಲಿ ವ್ಯಾಪಾರ ಮಾಡ್ತಾಯಿದ್ರೆ ಅಥವಾ ಅದರಲ್ಲಿ ವ್ಯವಹಾರಗಳನ್ನು ತೊಡಗಿಸಿಕೊಂಡದ್ದಲ್ಲಿ ಅಥವಾ ಹೊಸದಾಗಿ ಯಾವುದಾದ್ರು ಉದ್ಯೋಗ ಮಾಡಬೇಕು, ಹೊಸದಾಗಿ ಸರ್ಕಾರಿ ಕೆಲಸಗಳು ಸಿಗಬೇಕು, ಅಥವಾ ಹೊಸದಾಗಿ ನೌಕರಿಗೆ ಜಾಯಿನ್ ಆಗಬೇಕು, ಅಥವಾ ಏನೋ ನಿಮ್ಮ ಮನಸ್ಸಿನಲ್ಲಿ ದೀರ್ಘವಾದಂಥ ಸಾಧನೆ ಮಾಡ್ತಕ್ಕಂಥ ಒಂದು ಆಲೋಚನೆ ಇದೆ, ಆ ಆಲೋಚನೆ ಯಥಾವಿಧಿವತ್ತಾಗಿ ಪೂರ್ಣಗೊಳ್ಳುವಂಥದ್ದು ಅಥವಾ ಅದು ಮುಗಿಯುವಂಥದ್ದು, ಅದನ್ನು ಪೂರೈಸುವಂಥದ್ದು, ಹೀಗೆ ಇವೆಲ್ಲವೂ ಕೂಡ ಈ ವರ್ಷದಲ್ಲಿ ನಿಮ್ಮ ಇಷ್ಟಾರ್ಥದಂತೆ ನೆರವೇರುತ್ತೆ. ದೈವದ ಬಲದಿಂದ, ದೈವದ ಶಕ್ತಿಯಿಂದ ಯಥೇಚ್ಛವಾಗಿರತಕ್ಕಂತಹ ಶಕ್ತಿ, ಬಲ ಇವೆಲ್ಲವೂ ಕೂಡ ಅನುಕೂಲದಾಯಕವಾಗಿರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಮಕ್ಕಳಿಂದ ಧನಾಗಮನ ಉಂಟಾಗತ್ತೆ. ನಿಮ್ಮ ಮಕ್ಕಳು ವಿದ್ಯಾವಂತರಾಗಿರ್ತಾರೆ, ಬುದ್ಧಿವಂತರಾಗಿರ್ತಾರೆ, ಒಳ್ಳೊಳ್ಳೆ ಕೆಲಸ ಕಾರ್ಯಗಳಿಗೆ ಹೋಗಿ ಕೈ ತುಂಬ ಹಣವನ್ನು ತಂದು ತಂದೆ ತಾಯಿಯಲ್ಲಿ ಕೊಡ್ತಾರೆ. ಸಾಲಬಾಧೆ ಇದ್ದರೆ ಅದನ್ನು ನಿವಾರಿಸುತ್ತಾರೆ, ಋಣಬಾಧೆಗಳಿದ್ದರೂ ಕೂಡ ಅದನ್ನು ಶಮನ ಮಾಡ್ತಾರೆ ಹೇಳ್ತಕ್ಕಂಥದ್ದು. ಒಟ್ಟಿನಲ್ಲಿ ಈ ವರ್ಷದ ಸಂವತ್ಸರದ ಫಲ ಅತ್ಯಂತ ಪ್ರಮುಖವಾಗಿರುತ್ತೆ ಹೇಳ್ತಕ್ಕಂಥದ್ದು. ಆದ್ದರಿಂದ ನಿಮ್ಮೆಲ್ಲರಿಗೂ ಆ ಭಗವಂತ ಸಂತೋಷವನ್ನುಂಟು ಮಾಡಲಿ, ಸಕಲ ಸನ್ಮಂಗಳನ್ನುಂಟು ಮಾಡಲಿ. ನಿಮ್ಮ ಕುಲದೇವರ ಆಶೀರ್ವಾದದಿಂದ ನಿಮ್ಮೆಲ್ಲ ಕುಟುಂಬ ಸುಕ್ಷೇಮವಾಗಿರಲಿ ಅಂತ ಹಾರೈಸುತ್ತೇನೆ. ವೀಕ್ಷಕರೇ, ಈ ವರ್ಷದ ನಿಮ್ಮ ಆರಾಧ್ಯ ದೈವ ಆಂಜನೇಯನ್ನ ಆರಾಧನೆಯನ್ನು ಮಾಡ್ತಾ ಹೋಗಿ. ಅಷ್ಟೇ ಅಲ್ಲ, ನಮ್ಮ ಕಮೆಂಟ್ ಬಾಕ್ಸಲ್ಲಿ ಓಂ ಆಂಜನೇಯಾಯ ನಮಃ ಹೇಳತಕ್ಕಂತಹ ಮಂತ್ರವನ್ನು ಟೈಪ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಳಿಸಿ. 11 ಬಾರಿ ಈ ಮಂತ್ರವನ್ನು ಪಠನೆ ಮಾಡ್ತಾ ಹೋಗಿ, ಅತ್ಯಂತ ಶುಭದಾಯಕವಾಗಿರುತ್ತೆ, ಲಾಭದಾಯಕವಾಗಿರುತ್ತೆ. ಅಷ್ಟೇ ಅಲ್ಲ, 11 ಬಾರಿ ಓಂ ಆಂಜನೇಯಾಯ ನಮಃ ಹೇಳ್ತಕ್ಕಂಥ ಮಂತ್ರವನ್ನು ಕಮೆಂಟ್ ಮಾಡಿ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಳಿಸಿ. ನಿಮಗೆ ಆಂಜನೇಯ ಅನುಗ್ರಹ ಸದಾ ಇರುತ್ತೆ. ಹಾಗೆ ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೂ ನಿಮಗ ಕುಟುಂಬಕ್ಕೂ ಎಲ್ಲರಿಗೂ ಭಗವಂತ ಆಯುಷ್ಯಾನಂದ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂಥೇಳಿ ಹರಿಸ್ತೇನೆ. ಶುಭವಾಗಲಿ, ಮಂಗಲವಾಗಲಿ.